ಹುಚ್ಚ ಮೀದ ಗುಟ್ಟಿ ಆಡುಂಬ.
ಹಾ.
ಗುಟ್ಟಿ ಆಡುಂಬ.
ತಾ ಗುಟ್ಟಿ ತಾ, ಇನ್ನೊಂದು ಎರಡು ತಾ.
ನಾ ಕಡೆ.
ಒಂದ್ರಲ್ಲಿ ಹಂಗ ಆಡಲ್ಲ ತಾ ತಾ.
ನಾ ಕಡೆ.
ಹಾ.
ನಾ ಕಡೆ.
ಇನ್ನೊಂದು ತಾ.
ನಾ ಕಡೆ.
ಒಂದ್ರಲ್ಲಿ ಹಂಗ ಆಡೋದು ಮತ್ತೆ ಇನ್ನೊಂದು ತಾ. ಬಾ. ಏನ್ ಮಾಡಿ ಇವನ?
ಸರಿ ಬಿಸ.
ಹೆಂಗ ಆಡೋದು ಸರಿ ಬೀಜ?
ಎರಡಿದ್ರ ಸರಿ.
ಹಾಂ.
ಒಂದಿದ್ರ ಬಿಸ, ಮತ್ತು ಮೂರಿದ್ರ ಬಿಸ.
ಹಾಂ, ಆಯ್ತು ತಾಳು, ಹಿಡಿ. ಸರಿ ಸರಿ ತಾನ ತಾ ಯಾಡ.
ಸರಿ.
ಎಷ್ಟು?
ಎರಡು.
ಎರಡು ಸರಿಯಾ?
ಸರಿ.
ಸರಿ.
ಏನು ಆಡಾಕ್ತಿರು?
ಗೋಟಿ.
ಗೋಟಿ.
ನನಗೆ ಕೊಡು.
ಕೊಡು.
ಹ್ಞೂ, ನಾನು ಆಡ್ತೀನಿ.
ಅಷ್ಟು ಮಾಡಿ ಗೊಟ್ಟಿ ಚಕತೆ.
ನಾನು ಆಡ್ತೀನಿ, ಕೊಡು ಮತ್ತ.
ಏ ಬಿಡ್ಲೆ ಬಸಿ ಹಾಕ.
ಗೊಟ್ಟಿ ಚಕತೆ.
ನನಗೂ ಬೇಕ ಮತ್ತೆ, ನಾವು ಆಡ್ತೇವೆ.
ಬಿಡ ಕೊಡ್ತೀಸ್ರಿ. ಹತ್ತು ಒಂದು ಗೋಟಿ ಆಡು.
ನಾವು ಅಂತ ಒಂದೇನು ಮಾಡಿ, ನನಗೆ ಇನ್ನೂ ಬೇಕಲ್ಲ.
ಹ್ಞೂ, ತೋ ಎರಡು ಕಟ್ರಿ.
ಸರಿ.
ಬೆಸ.
ಗೊಟ್ಟಿ ಕೊಡ.
ಕಟ್ರಿ.
ಗೊಟ್ಟಿನಲ್ಲ ಹಂಗೆ.
ಹಾಂ.
ಗೊಟ್ಟಿನಲ್ಲ.
ಗೋಟಿ ಇಲ್ಲ?
ಅಲ್ಲ.
ನಾ ಗೆದ್ದಿನ ಮತ್ತೆ ಎಲ್ಲ.
ಆಪ ನಾಗಜ.
ಈಗ ನಾ ಗೆದ್ದಿನ ಗೋಟಿ ಎಲ್ಲ.
ಕೊಡ. ನಾಗಜ.
ಸೌಕರ, ನೀವು ಏನು ತಲೆ ಕೆಡ್ಸೋಬೇಡ್ರಿ. ನೀವು ಸುಮ್ ಬರೀ ಎಲೆಕ್ಷನ್ ನಿಂದ್ರದ್ ಮಾಡ್ರಿ. ಸುತ್ತ 20 ಹಳ್ಳ್ಯಾಗ ನಿಮ್ಮದೇ ಎಲ್ಲ ಹವಾ ಐತ್ರಿ.
ಓಟೆಲ್ಲ ಹಾಕ್ಬೇಕಲ್ರಿ.
ಏ, ನನ್ನ ಮ್ಯಾಗ ಬಿಟ್ಟು ಬಿಡ್ರಿ ನೀವು ಎಲ್ಲ.
ಹಾಕ್ ಮಾಡ್ತೀರಾ?
ನಿಮ್ಮ ಹ್ಯಾಂಗಾರ ಮಾಡಿ MLA ಮಾಡೋ ಜವಾಬ್ದಾರಿ ನಂದೇ. ನೀವೇನು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನಿಮ್ಮನ್ನ ಆರಿಸ್ತಾರೋ ಜವಾಬ್ದಾರಿ ನನ್ ಬಿಟ್ಬಿಡ್ರಿ.
ಯಾಕಲ್ಲ ಮಾಡಾಕತ್ತಾರ ಸಲ ಎಲೆಕ್ಷನ್ ಎಲೆಕ್ಷನ್ ಬ
ಹಾಂ ರೀ. ಏನ್ರ ಮಾಡಿ ಒಟ್ಟ ನಿಮ್ಮನ್ನ ತರೋ ಜೀವನದಾಗ ಒಂದ್ಸಲ ನೀವು ಗೆಲ್ತೀರಿ ಇಲ್ಲ? ಗೆಲ್ಲೇಬೇಕು.
ಗೆಲ್ಬೇಕಲ್ರಿ, ಗೆಲ್ಲಕ್ಕೆ ಹೆಂಗೆ
ಹಾಂ, ಗೆಲ್ಬೇಕಂದ್ರೆ ಸ್ವಲ್ಪ ರೊಕ್ಕ ಬೇಕಾಗ್ತದೆ.
ರೊಕ್ಕ ರೀ ಹಂಚನಲ್ಲ ರೊಕ್ಕ ರೋಡಿಗೆ ಒಂದು ಪಕ್ರೆ ಹೋಗಲ್ಲ
ಹಾಂ, ಹೊಲ ಸಾಲಂಗಿಲ್ಲ ರೀ. ಹುಟ್ಟು ನಿಮ್ದೇನು 500 ಎಕರೆ ಐತೆ, ಎಲ್ಲ ಬರಿಬೇಕು ನಾವು ಅಂದ್ರೆ ಬರೋಬ್ಬರ ಹಾಕದ.
ಈ ಇಲೆಕ್ಷನ್ಗೆ ರೀ.
ಹ್ಯಾಂಗ ಮತ್ತೆ ಏನು ಮತ್ತೆ ನೀವು ಐಫೋನ್ ಬೇಕ್ರಿ, ಕಿಶದ ಫಿಕ್ಸ್ ಐಫೋನ್ ಇರ್ಬೇಕು, ಕೊಳ್ಳ ಚೈನ, ನಿಮ್ಮ ವರ್ಚಸ್ಸೇ ಚೇಂಜ್ ಆಗ್ಬೇಕ್ರಿ.
ತೊಗೊಳಮಲ್ಲ ಏನು ದೊಡ್ಡ ತೊಗೊಳಮಲ್ಲ ಏನು ದೊಡ್ಡಾಗದ ಐಫೋನ್.
ಮತ್ತು ನೀವು ನೋಡ್ದ ನೀವು ಹಾದ್ಯಾಗ ಬಂದ್ರೆ ನೋಡಿದ್ರೆ ಅನಿಸ್ಬೇಕಿಲ್ರಿ ನೀವು ಒಬ್ರು MLA ಅಂತೇಳಿ. ಹಾಂ, ಮತ್ತೆ
ಅಯ್ಯ ಸದ್ದ ಅಂಗಡಿ ಹೋದ ಐಫೋನ್ ತಂದು ನಾಡಿ ಸದ್ದ ತಂದು ನೋಡ್ರಿ.
ಐಫೋನ್ ತಂದು ಬಿಡಮ್ರ.
ಈಗ ಗೆದ್ದಿನ ಸರ್ಲೆ.
ಗೊಟ್ಟಿ ಕೊಡ. ಗೊಟ್ಟಿ ಕೊಡ.
ಕೊಡಲ್ಲ.
ಗೊಟ್ಟಿ ಕೊಡ.
ಕೊಡಲ್ಲ ಸರ್ಲೆ, ಕೊಡಲ್ಲ ಸರಿ.
ಏ
ಏಯ್, ಆಯ್ತು ಆಡುತ್ರಿ.
ಗೊಟ್ಟಿ ಕೊಡ.
ಏ ಯಾಕೋ
ಕೊಡಲ್ಲ.
ಯಾಕೆ ಸಂಗೆ ಏನಾಯ್ತು ಸಂಗೆ?
ಗೊಟ್ಟಿ.
ಏನೇ ಗೋಟೆ
ನಾ ಗೆದ್ದಿನ್ರಿ ಗೋಟಿ.
ಏಯ್, ನೀ ದೊಡ್ಡ
ಗಡ್ಡಿ ಗೊಟ್ಟಿ ತರ.
ನೀಗೈತೆ
ಕೋಣೆಗೆ ಗೋಟಿ ಹುಡುಗ ಸಣ್ಣ ಹುಡುಗರು ಕಸ್ಕೊಂಡ್ ಆಡ್ತಾರೆ, ಕೊಡೋನು ಗೋಟಿ.
ಕೊಡ್ರಿ ಊಟ ಕೊಡ್ರಿ.
ಗೊಟ್ಟಿ ಕೊಡ.
ಗೆದ್ದಿನ್ರಿ ಗೋಟಿ ನಾನು.
ಏ ಸಣ್ಣ ಹುಡುಗ ಗೆದ್ದು ಮಾಡಿ ಸಣ್ಣ ಹುಡುಗ ಮಾಡಿ ಗೆದ್ದಿರಿ.
ಇಲ್ಲ, ನಿಮ್ಮ ಗೋಟಿ ಕೊಡ್ರಿ.
ಹುಡುಗರು ಗೋಟಿ ಕಸ್ಕೊಂಡ್ ಕೊಡ.
ಏ ಕೊಡಲ್ಲ ಸರಿನಾ? ನಿಮ್ಮ ಗೋಟಿ ಕೊಡ್ರಿ ನಿಮ್ಮ.
ಏಯ್, ನಮ್ಮ ಹೆಂಗೆ ಗೋಟಿ ಕೊಡ್ತೇವೆ ನಮ್ಮ ಮನೆ ಗೋಟಿ ಆಡ್ತಾರೆ ಮಾಲೆ ಏನು
ಏ ಮಾಮ ಬಿಡು ಮಾಮ. ಗೆದ್ದಿನ ಮಾಮ ನಾ. ಮಾಮ ಗೆದ್ ಓ ತೆಗಿರಿ ಸೊಗರ.
ಹೇಳಿ ಅನ್ಸು.
ಅಣ್ಣ ಎರಡು ಗೊಟ್ಟಿ.
ಹಾಂ,
ಗೆದ್ದಿನ ಗೋಟಿ ನಾ ಗೆದ್ದಿನ ಮಾಮ ಎಲ್ಲ.
ಅಣ್ಣ ಎರಡು ಗೊಟ್ಟಿ.
43 ನೀವು. ಏ, ಎರಡು ಗೋಟಿ ಕೊಡ್ಲೆ.
ಇನ್ನ ಎಲ್ಲದಾರ ಇಲ್ರಿ.
ಅಣ್ಣ ಎರಡು ಗೊಟ್ಟಿ. ನಾನು ಅಣ್ಣ ಎರಡು ಗೊಟ್ಟಿದ್ದು.
ಏ ಏ ಎಲ್ಲ ಖಾಲಿ ಆಗ್ಯಾವ್ರಿ.
ಏ, ಕೊಡೋನು ಎರಡು ಗೋಟಿ ಎಲ್ಲದು ಅಲ್ಲಿ ತಳಿಂಗ ಎಲ್ಲ ರಿಟರ್ನ್ ಕೊಡೋಲೆ.
ತಡ್ರಿ. ಹಾ, ಎರಡು ಗಟ್ಟು.
ಅಲ್ಲಿ ಕೊಡು. ಆಯ್ತಲ್ಲ, ಬರೋಬ್ಬರ ಆಯ್ತಲ್ಲ?
ಹ್ಞೂ.
ಮುಗೀತು ನಿನ್ನ ಗೋಟೆಗಳೆಲ್ಲ ಅನ್ಸೋ ಬರೋಬ್ಬರಿ.
ಹೋಗೇನು ಸಾಕ, ಯಾವ್ದು ಓಡಿ ಕಷ್ಟ ಕಡೆ ಹೋಗ್ಬಿಡ್ತೀನಿ ನೋಡಿ ಗಂಟ್ಯಾಗ.
ಡೇಂಜರ್ ಅದಾರ ಅವರು, ಸಾವ್ಕಾರರು.
ಹೋ ನಾನು ಹೇಳ
ಒಬ್ಬನೇ ಮಗ ಅವರು.
ಹೋಗಿ ಮನೆ ಹೋಗಪ್ಪ.
ಹೇಳ.
ಏಯ್ ನೀವು ಹೋಗಲ್ಲ, ಮನೆ ಹೋಗ, ನಿಮ್ಮ ಅವ್ವ ಬೈತಾಳ, ಹೋಗಿ ಮನೆ ಹೋಗು. ಏಯ್ ಎದಕ್ಕೆ ಗೊದುಮರ ಹಾಕ್ತಿಲ್ಲ, ಏನಾರ ಮಾಡ್ಕೊಂಡು ಬಿದ್ದಿಕಿಸಿನ ಕಾಲು ಮುರ್ಕೊಂಡಿ.
ಏನಿಲ್ಲ ಮಾಮ.
ಬರ್ರಿ ಸಾವ್ಕಾರ ಕುಂದ್ರಿ.
ಮಾಮ ಗಿಡಮಂಗೆ ಆಡ ಮಾಮ, ಗಿಡಮಂಗೆ.
ಗಿಡಮಂಗೆ ನಾ ಅಲ್ಲ, ನೀನು ಕೂಡ ಅಲ್ಲ.
ಹಾಂ
ಹೋ ಒಲೆ ಮೊದಲೇ ಬಿದ್ದು ಕಾಲು ಮುರ್ಕೊಂಡಿ ಅಂದ್ರೆ ಮತ್ತೇನು, ಮೊನ್ನೆ ಮೊದಲೇ ಕಾಲು ಹೋಗ್ತದ ನಂದು. ಏಯ್ ಅದಕ್ಕೆ ಚೀರಾಡ್ತಿ, ಎದಕ್ಕೆ ಚೀರಾಡ್ತಿ ಸುಮ್ಮನೆ? ಮನ್ಯಾಗ ಒಂದು ಮಕ್ಕೊಂಡಿರ್ತಾರೆ ಓಣ್ಯಾಗ.
ಯಾಕೆ ಸಾವ್ಕಾರ?
ಆರಾಮಪ್ಪ?
ಹಾಂ ಆರಾಮ.
ಹ್ಞೂ ಎಣಸೆ.
ಏನಿಲ್ರಿ.
ಹ್ಞೂ
ನಮ್ಮ ಮನ್ಯಾಗ ಸ್ವಲ್ಪ ಆರಾಮ್ ತಪ್ಪಿದ್ರಿ, ಆ ಕಡೆ ಈ ಕಡೆ ಸ್ವಲ್ಪ ದವಾಖಾನೆ ತೋರಿಸ್ಬೇಕು ಸರ್, ಪೂಜಿಡ್ದಾಗ ಆಗ್ಬಿಟ್ಟದ್ರಿ ಮನುಷ್ಯಾಗ.
ಹಾಂ
ಯಾರು ನಿನಗ ಮಾಮ?
ತೋರಿಸಿರ ಅಲ್ಲಿ ತೋರಿಸಿರ.
ನಮ್ಮ ಮಾಮ ಗುಚ್ಚಿಡ್ದದೆ.
ಹಾಂ ನನಗೆ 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 ಹುಚ್ಚಿಡ್ದೈತಿ.
ಈ ನಿಮ್ಗೆ ಹೇಳುತ್ತೆ ಅವ್ರಿಗೆ ಹೇಳುತ್ತೆ.
ಇವ್ರಿಗೆ ಹಿಡ್ದ, ಇವ್ರಿಗೆ ಇಂಥ ತರ್ತಿದ್ದು, ಇಂಥ ಇಟ್ಟುದ್ದ ಇಟ್ಟು ಡಬ್ಬಿ
ಏನು
ಏ ಏನು?
ಟಿಫಿನ್ ಬಾಕ್ಸ್.
ಹಾಂ ಕಂಗಾರ ಹೇಳು.
ಟಿಫಿನ್ ಬಾಕ್ಸ್ ಊಟದ್ರಿ, ಮತ್ತು ಅದಕ್ಕೆ ತಿಂದು ನಂಗೆ ಅದಿರಿ ನೀವು ಪದ್ಧತಿ ರೀ.
ಹ್ಞೂ ಕಂಗಾರ. ಹ್ಞೂ ಅದೇ
ನಮ್ಮ ದೋಸ್ತಿವ ಘನ ಕುಸ್ತಿ ಹಿಡಿಯ ನಾನು ಕೂಡ ಒಂದಿನ ಗೆದ್ದಿಲ್ಲ
ಹಾಂ
ಸಾಲ ಸ್ವಲ್ಪ ದಾಟಿದ್ದ
ಏನಂತಾನ.
ಹಾಂ ಹಾಂ
ಟೀಚರ್ ಸರ್ ಹಿಂದೆ ಹೋಗಿ ಕುಂದಿಸ್ತಾರವನ, ನಾವು ಜರ ಮುಂದೆ ಇರ್ತಿದ್ದೇವ.
ಈಗ ನೋಡಿ ಅಲ್ಲಿ ಮುಂದೋಗೇನೆ. ಹಾಲು ಹಿಂಡು ಬರ್ರಿ, ಅದು ಕುದುರೆ ಹಾಲ.
ಆಯ್
ಇಲ್ಲೇನ್ ಮಾಡತ್ತಿತ್ತಮ್ಮ? ಏನ್ ಇವ್ರ ಜೊತೆಲಿ ಕುತ್ಕೊಂಡಿದ್ಯಾ? ಹಾ,
ಆರಾಮದ್ರಿ
ನಾ ಬರಂಗಿಲ್ಲ ಹೋಗಕ್ಕ ಮನೆಗೆ.
ಬಾ ಮನೆಗೆ ಹೋಗಂಬಾ.
ನಾ ಬರಂಗಿಲ್ಲ,
ಸೌಕರ?
ಹಾಂ
ಬಾ ಅಂದ್ರೆ
ನಾ ಬರಂಗಿಲ್ಲ,
ಬರ್ರಿ.
ಇವ್ರ ಅಕ್ಕಾರೆ. ಹಾಂ ಹಾಂ ಹಾಂ
ಬಾ ಮನೆಗೆ ಹೋಗಂಬಾ.
ನಾ ಬರಂಗಿಲ್ಲ,
ಯಾವ ನಿನ್ ಮದುವೆ ಆಯ್ತಾನ?
ಇಲ್ಲ, ಆಗಿಲ್ಲ.
ಮದುವೆ ಆಗಿಲ್ಲನ? ಸಂಬಂಧ ಎಲ್ಲ ನೋಡತ್ತೀರನ?
ಹಾ, ನೋಡ್ಲತ್ತಾರ.
ನಾ ಬರಂಗಿಲ್ಲ ಅಕ್ಕ ಮನೆಗೆ,
ಏಯ್
ಬಾ ತಮ್ಮ,
ನಾ ಬರಂಗಿಲ್ಲ.
ಏ ಬೇ ಹೋಗ್ಲಿ, ಒಬ್ಬರೇ ಸಾವ್ಕಾರ ಊರ ಬಿಡು ಅಲ್ಲೇ.
ಬಾ ತಮ್ಮ. ಬೆಳಗ್ಲಿದ್ದು ಊಟನೇ ಮಾಡಿಲ್ಲ ಬಾ.
ಏ ಬೇ ನಿನ್ನ ಮದುವೆ ಆಯ್ತಾನ?
ಇಲ್ಲ, ಆಗಿಲ್ಲ ಅಂದು.
ಮದುವೆ ಆಗಿಲ್ಲ?
ಹ್ಮ್ ಹ್ಮ್ ಯಾಕ?
ನಿನಗೂ ಹಿಂದಿಲ್ಲ, ಯಾರು ಮುಂದಿಲ್ಲ. ಮತ್ತು ಇವ ನಮ್ಮ ಸಾವ್ಕಾರ ಗೊತ್ತಲ್ಲ, ಊರು ಸಾವ್ಕಾರು, ಈ ವರ್ಷದ ಅಭ್ಯರ್ಥಿ ಅವರು, ನಮ್ಮ MLA ಅಭ್ಯರ್ಥಿ.
ಹಾ,
ಹಾಂ ನೀವು ಹಿಂದಿಲ್ಲ ಮುಂದೆ ಆಸ್ತಿ ಗೀಸ್ತಿ ಭಾಳ ಅದ, ಸ್ವಲ್ಪ ಮದುವೆ ಮಾಡ್ಕೊಂಬಿಡು ಇಲ್ಲೇ.
ಏ ಇಲ್ಲಪ್ಪ, ನಾನು ಮದ್ವೆ ಮಾಡ್ಕೊಳ್ಳಲ್ಲ.
ಮತ್ತು ನಿನಗೊಬ್ರು ಬೇಕಿಲ್ಲ ಹಿಂದೆ?
ನಮ್ಮ ತಮ್ಮನ್ ಬಿಟ್ಟು ಎಲ್ಲಿ ನಾನು ಮದ್ವೆ ಮಾಡ್ಕೊಳ್ಳಲ್ಲಪ್ಪ.
ಅವ ಇವ್ರ ತಮ್ಮನ್ನು ನೋಡ್ಕೊತಿಂದಾರೆಲ್ಲ ಹೇಳ್ಯಾರ.
ನಾನು ಅವ್ನ್ ಬಿಟ್ಟು ನಾನು ಇರಲ್ಲ.
ಹಾಂ ನೀ ಅವ್ನು ಕೂಡ ಇರು, ತಮ್ಮನ ಕರ್ಕೊಂಡು ಇರು.
ಹ್ಮ್ ಹ್ಮ್
ಓ ಸೌಕರ, ಹಾಲು ಹಿಂಡು ಬಾಯ್, ಕುದುರೆ ಹಾಲ
ನಾನು ಬಿಟ್ಟು ಇರಲ್ಲ ಅವನ್ನ.
ಈಗ ಈ ಸಂಬಂಧ ಒಳ್ಳೇದೈತಿ ನೋಡಿ ಮಾಡ್ಕೋ.
ನೀರು ಬರ್ರಿ, ಕುದುರೆ ಹಾಲು ಹಿಂಡು.
ಹೋಗೋಣ
ಹಾ
ಸುಮ್ಮ ಅಲ್ಲೇ ಕುದುರೆ ಹಾಲು ಇರ್ತಾವ ಹಿಂಡಾಕ,
ಅಲ್ಲಿ ಐತ್ರಿ ಕುದುರೆ,
ಗಂಡ ಅದದು.
ಹೋಗೋಣ.
ಗಂಟೆಗೆ ಹಾಲು ಬರಲ್ರಿ.
ಏ
ಸುಮಾರು ಕುಂದ್ರು ಏನು ಸಾವ್ಕಾರರು.
ನಮ್ಮ ತಮ್ಮ ನೋಡು ಹಂಗೆ ಹುಚ್ಚಿರ್ತಾನ ಅದನ್ನ. ಅವ್ನ್ ಬಿಟ್ಟು ನಾನು ಎಲ್ಲಿ ಹೋಗ್ಲಿ?
ಏ ಅವ್ರು ಕರ್ಕೊಂಡು ಹೋಗು ಸಾವ್ಕಾರ,
ಅವ್ನು ನಾನು ಬಿಟ್ಟು ಹೋಗಲ್ಲಪ್ಪ.
ನನಗೆ ಏನು ಕಡಿಮೆ ಆಗೈತೆ ಅಂತಾರ.
ಅದೇ ಹೇಳ್ತೇನೆ ರೀ.
ಓಣ್ಯಾಗ ಹೊಂಟ್ರ
ಕರೆ ಕಡಿಮೆ ಮಾತಲ್ಲ.
ಸಾವ್ಕಾರರು ರೂಪವಂತರು ಗುಣವಂತರು, ಮತ್ತು ಅಷ್ಟು ಮೀರಿ ಎಲ್ಲ ಆಸ್ತಿವಂತರದಾರ.
ಮಂದೆಲ್ಲ ನಾವು ಓಣ್ಯಾಗ ಹೊಂಟ್ರ ಹೆದ್ರಿ ಬಾಲ ಹಾಕೋತಾರ.
ಹಾಂ ಅಂದ್ರೆ ಇವ್ರ ಮುಖ ನೋಡ್ಲಾರ, ಇದು ನೋಡಕ
ಎಲ್ಲಾರು ಹಾಲು ಒಣ್ಯಾಗ ಸಾವ್ಕಾರ.
ಮತ್ತು ಫೆಬ್ರವರಿ 14 ಬಂದ್ರೆ ನಾ ಊರಾಗ ಇರಂಗಿಲ್ಲ.
ಫೆಬ್ರವರಿ 14.
ಹೌದು,
ಅದು ಎಲ್ಲ ಸರಿ ಐತಿ ಸಾವ್ಕಾರ್ರೆ. ನಾನು ಮಾಡ್ಕೊಳ್ಳಲ್ಲ,
ನೀ ವಿಚಾರ ಮಾಡು, ಏನಾದ್ರು ವಿಚಾರ ಮಾಡು.
ನಾನೇನು.
ಮದ್ವೆ ಮಾಡ್ಕೊಳ್ಳಲ್ಲ, ನನಗಿಷ್ಟ ಇಲ್ಲ. ತಮ್ಮ ನೀ ಬರ್ತೀಯಲ್ಲ?
ಸಾವ್ಕಾರ ಬಾ, ಅಲ್ಲಿ ಇಡಕ ಬಾ.
ತಿನ್ನೇ ಕೊಡಿಸ್ತೀನಿ ಬಾ ಬಾ ಬಾ, ಅಲ್ಲಿ ಅಂಗಡಿ ಕೊಡಿಸ್ತೀನಿ ಬಾ, ಜಲ್ದಿ ಬಾ.
ಈಗ ಇವತ್ತು ಹೋಗಿ ವಿಚಾರ ಮಾಡ್ಬೇ ಸ್ವಲ್ಪ.
ನಂಗೆ ತಿನ್ನಾಕ ಕೊಡಿಸ್ಬೇಕು, ತಿನ್ನಾಕ.
ಹಾ ಕೊಡಿಸ್ತೀನಿ ಬಾ, ಜಲ್ದಿ ತಳೀಳಿ
ಬಿಡು ಸಾವ್ಕಾರ ಬಿಡು, ನಂದೇ ಹಿಡ್ಕೊಂಡ್ ಬಿಡು ಸಾವ್ಕಾರ.
ಬಾ, ಜಲ್ದಿ ಬಾ.
ನಂಗೆ ತಿನ್ನಾಕ ಕೊಡಿಸ್ಬೇಕು ನೀನು.
ಹಾ ಕೊಡಿಸ್ತೀನಿ, ಬರ್ಲಿಲ್ಲ ಅಂದ್ರೆ ನೋಡ್ ಮತ್ತೆ, ಜಲ್ದಿ ಬಾ
ಮಾಜೆ, ನಿಮ್ಮ ಅಕ್ಕಗೆ ಸ್ವಲ್ಪ ಹೇಳ, ಏನು ಹೇಳ್ತೀನಿ?
ಏನ್ ಹೇಳಿ?
ಅದೇ ಸಾವ್ಕಾರಕ್ಕೆ ಮದುವೆ ಮಾಡ್ಕೊಳ್ಳೋ ಹೇಳ ಸ್ವಲ್ಪ.
ಬಾ.
ನಂಗೆ ತಿನ್ನಾಕ ಕೊಡಿಸ್ಬೇಕು ನೀನು.
ಅವ್ರ ಮಾತು ಕೇಳಬೇಡ ಬಾ. ನೀನು ಎಷ್ಟು ಅಂದ್ರೆ ನಿನಗೆ ಸುದ್ದ ಆಗಲ್ಲ ನೀನು. ಅಲ್ಲಿ ಮುತ್ತೆ ಹತ್ರ ಕರ್ಕೊಂಡು ಹೋಗ್ತೀನಿ, ಅವರೇ ಸುದ್ದ ಮಾಡ್ತಾರೆ ನಿನ್ಗ.
ಯಾವ ವಿಚಾರ ಕಡೆ ನಂಗೆ ಊಟ ಕೊಡಿಸ್ ತಿನ್ನಾಕ.
ಅಲ್ಲಿ ಅದರ ಗುಡಿಯಲ್ಲಿ ಕುತ್ಕೋತಾರ. ಹಾ ಅಲ್ಲಿ ಕೊಡಿಸ್ತೀನಿ ನಾನು ನಿನ್ಗ. ಈಗ ಅವರೇ ಸುದ್ದ ಮಾಡ್ಬೇಕು ನಿನ್ಗ. ನನಗೆ ಹೇಳಿ ಹೇಳಿ ಸಾಕಾಯ್ತು ನನ್ಗಂತೂ. ನಂದು ಕೂತ್ಕೋ. ನಮಸ್ತೆ ಮುತ್ಯ.
ನಮಸ್ಕಾರ ನಮಸ್ಕಾರ, ಬರ್ರಿ, ಆರಾಮ್ ರೀ?
ಹಾ ಆರಾಮಿದ್ದೀನಿ ರೀ. ನೋಡಿ ನನ್ನ ತಮ್ಮ ಅದನ್ ಮತ್ತೆ, ಅವನು ಹುಚ್ಚರ್ತನ ಮಾಡ್ತಾನ ನೋಡು.
ಯಾರು ಇವರು?
31 ವರ್ಷ ಅದನ ಅವನು, 3 ವರ್ಷ ತನ ನಾಟಕ ಮಾಡ್ತಾನ.
ಏನು ಹೆಸರು ನಿಮ್ಮ ತಮ್ಮಂದು?
ಮಾದೇಶ. ಸ್ವಲ್ಪ ನೋಡ್ರಿ ಮುತ್ಯ, ಸುದ್ದು ನೀವೇ ಮಾಡ್ಬೇಕೀಗ ಅವನ್ಗ.
ಮಾದೇಶ. ಚಲೋ ಇದ್ದ ಮಕ್ಕಳನ್ನೆಲ್ಲ ದುಡಿಯಾಕ ಕಳಿಸ್ತಾರ, ಮತ್ತು ಇಂಥವ್ರನ್ನೇ ತೊಗೊಂಬಂದು ನಮ್ಮ ಕೈಯಾಗ ಕೊಟ್ಟು ಬಿಡ್ತಾರೆ ಸುದ್ದಿ ಮಾಡ್ರಿ ಅಂತೇಳಿ. ಆಯ್ತು ಆಯ್ತು, ಸುದ್ದಿ ಮಾಡಮ್ಮ.
ಏನೇನು ಮಾಡ್ರಿ?
ಮಾದೇಶ, ಏ ಮಾದೇಶ,
ಹೇಳ್ರಿ ಮತ್ತೆ.
ಆರಾಮದಿಲ್ಲ?
ಆರಾಮದೇನ್ರಿ?
ಮತ್ತೇನು ನಿಮ್ಮ ಅಕ್ಕ ಏನೋ ಹೇಳಕತ್ತಾಳ, ನೀ ಆರಾಮದಿನತ್ತಿ?
ಏನಂದ್ರಿ?
ಏನು ಸಣ್ಣ ಹುಡುಗತ್ಲೆ ಮಾಡ್ತಿತ್ತಪ್ಪ ನೀ, ಹಂಗೆ ಮಾಡಬಾರ್ದು ದೊಡ್ಡವಾಗಿ. ಆಯ್ತಮ್ಮ, ನಾವೆಲ್ಲ ಸುದ್ದಿ ಮಾಡ್ತೀನಿ.
ಹಾ ಸುದ್ದು ಪೂರಾ ಸುದ್ದ ಆಗ್ಬೇಕು ನೋಡ್ರಿ.
ಆಯ್ತು ಆಯ್ತು ಆಯ್ತು.
ಓಣಿ ಪೂರಾ ಹುಚ್ಚು ಹುಚ್ಚು ಅಂತ ಕರೀತಾರ ಅವ್ರನ್ನ.
ಊಟ
ಹಾ ಊಟ ಕೊಡಿಸ್ತೀನಿ ನಿನ್ಗ, ಕೊಡಿಸ್ತಾರ.
ಏನು ಕೊಡಿಸ್ತೀನಿ. ಐತಿ ಮಠದಾಗ ಎಲ್ಲ ವ್ಯವಸ್ಥೆ ಐತಿ, ಊಟದ್ದು ಐತಿ, ಎಲ್ಲ ಐತಿ.
ಊಟ ಕೊಡಿಸ್ತೀನಿ ನಿನ್ಗ, ಅಲ್ಲಿ ಹೋಗು.
ಹಾಂ, ಪೂಜೆ ಮಾಡಿ ಊಟ ಮಾಡಕತ್ತಿ ಬಾ. ಏನು ಪೂಜೆ ಮುಗಿಯನ ಪ್ರಸಾದನೇ ನಿನಗೆ, ಆಯಿತಾ?
ಗುರುಗಳು ಊಟ.
ದೇವ್ರ ಮ್ಯಾಗ ಜ್ಞಾನ ಇರ್ಬೇಕು. ಪೂಜೆ ಮಾಡೋ ಹೊತ್ನ್ಯಾಗ ನಡ್ಬರ್ಕ್ ನಡ್ಬರ್ಕ್ ಮಾತಾಡಬಾರ್ದು.
ಹಾಂ
ಜ್ಞಾನ ಕೊಟ್ಟು ನಾ ಹೆಂಗೆ ಪೂಜೆ ಮಾಡ್ತಿರ್ತೀನಲ್ಲ, ನೀನು ಹಂಗೆ ಜ್ಞಾನ ಕೊಟ್ಟು ಪೂಜೆ ಮಾಡು, ನಿನಗೆ ಒಳ್ಳೇದಾಗ್ತತಿ. ನಾ ಹೆಂಗೆ ಮಾಡ್ತೀನಲ್ಲ ಹಾಗೆ ಪೂಜೆ ಮಾಡ್ಬೇಕು ನೀನು.
ಆಯ್ತು
ನಾ ಏನಂತಿಲ್ಲ ಅದನ್ನೇ ಅನ್ಬೇಕು. ನಾ ಹೆಂಗೆ ಮಾಡ್ತೀನಿ ಒಟ್ಟು ಹಂಗೆ ಮಾಡ್ಬೇಕು ನೋಡಪ್ಪ.
ಆಯ್ತು.
ಗುರುಗಳ.
ಅಲ್ಲೋ ದೀಪ್ ಶಾಂತ ಆಗೈತೆ ಹಚ್ಚತ್ ನಾ ಹೇಳಿದ್ರೆ ನನಗೆ ಕಲ್ ತೊಗೊಂಡು ಹೊಡಿತೀಯಲ್ಲೋ ಮಾದೇಶ.
ಅದೇ ಹೇಳ್ಬೇಕಿಲ್ಲ.
ಸೊನ್ನಿ ಮಾಡಾಕತ್ತೀನಲ್ಲೋ, ಹೇಳಾಕತ್ತೀನಿ, ಅಷ್ಟ್ರ ಮೇಲೆ ತಿಳ್ಕೊಬೇಕು. ಎಷ್ಟ್ರ ಪೆದ್ದದೀವು.
ನಾನು ಸನ್ನಿ ಮಾಡಿನಲ್ರಿ, ಮಾಡ್ದಂಗೆ.
ಮಾಡಿದೆಲ್ಲೋ ಮಾಡಿದೆಲ್ಲೋ, ಸೊನ್ನಿ ಬರೋಬ್ಬರಿ ಮಾಡಿದಿ. ಹೋಗಿ ಸೇನೇದಿ ಹೋಗ್ನಿ.
ಯಾಕ?
ಹಾ ಬಾತಮ್ಮ, ಹೋಗ್ ಬಂದಿ?
ಹಾಂ, ಗುರುಗಳು ಮಕ್ಕೊಂಬಿಟ್ರು.
ಮಲ್ಕೊಬಿಟ್ರು?
ಹಾಂ.
ಹೆಂಗ? ಏನ್ ಮಾಡಿದಿ ನೀನು?
ನಾವೇನು ಮಾಡಿಲ್ಲ, ನಾ ಮಾಡ್ದಂಗೆ ಮಾಡಂದ್ರು.
ಹಾ,
ಅವ್ರು ಹೂವು ಹೋಗಿದ್ರು, ನಾನು ಹೂವು ಹೋದೆ, ಮಕ್ಕೊಂಬಿಟ್ರು.
ಅಯ್ಯೋ, ಏನ್ ಮಾಡ್ತಾ ಇರ್ತೀಯಲ್ಲ ನೀನು?
ಏನು ಮಾಡಿ? ತಿನ್ನಕೇನು ಮಾಡಿ?
ಅಲ್ಲಿ ತಿಂದಿಲ್ಲ ನೀನು?
ಅಲ್ಲೇನು ತಿಂದಿಲ್ಲ.
ಹೆಂಗೂ ಹುಚ್ಚು ಮದೆ ಇಲ್ಲೇ ಮಕ್ಕೊಂದಾನ. ಇವ್ನು ಕರ್ಕೊಂಡು ಹೋಗಿ ನನ್ನ ಕೆಲಸ ಮಾಡ್ಕೊಂಡು ಇವ್ನಲ್ಲಿ ಸಿಗಿಸಿ ನಾ ಕಡೆಕಾಗ್ಬಿಡ್ತೀನಿ. ಮಸ್ತ್ ಸಿಕ್ಕ ಬಕ್ರ. ಮಾದೆ, ಏ ಮಾದೆ, ಏನು ಮಾಡತ್ತಲ್ಲ?
ಈಶಾಡಕತ್ತೀನಿ.
ಇಲ್ಲಿ ನೀರು ಭಾಳದ ಆಳದ, ಆ ಕಡೆ ಕರ್ಕೊಂಡು ಹೋಗ್ತೀನಿ ಬಾ, ನೀರು ಕಮ್ಮದ.
ಎಲ್ಲಿ?
ಅಲ್ಲಿ ಕರ್ಕೊಂಡು ಹೋಗ್ತೀನಿ ಬಾನ.
ನಾವು ಅಲ್ಪ ಬರಲ್ಲ.
ಯಾಕೆ?
ಊಟ ಕೊಟ್ರೆ ಬರೋಣ.
ಊಟ ಏನು ಬೇಕು ಹೇಳಿ ನಿನಗೆ?
ಈಗ ಊಟ ಬೇಕು ನಾನು.
ನಾ ಕೊಡಿಸ್ತೀನಿ ಬಾ, ಏನು ಬೇಕು ಎಲ್ಲ ಕೊಡಿಸ್ತೀನಿ ಬಾ.
ನಾ ಎಲ್ಲಿ ಹೋಗೋದು?
ಒಂದು ಕಡೆ ಕರ್ಕೊಂಡು ಹೋಗ್ತೀನಿ.
ಎಲ್ಲಿ ಹೇಳು?
ಗೌಡ್ರ ಮನೆ ತುಡು ಮಾಡ್ಕೊಂಬರ್ಕೊಂಟೇವು.
ಅವ್ರ ಮನೆಗೆ ತುಡು ಮಾಡಾಕ
ಹಾಂ, ಸಕಾಸುಲೇ.
ಊಟ ಕೊಡಿಸ್ಬೇಕು ನನಗೆ.
ಊಟ ಏನು ಬೇಕು ಹೇಳಿ, ನೀನು ಮುರುಷ್ಟಾನ್ನ ಭೋಜನ ಕೊಡಿಸಿಬಿಡ್ತೀನಿ ನಡಿ ಬಾ.
ನನಗೇನು ಊಟ ಕೊಡಿಸು, ಬರ್ತೀನಿ ನಾನು.
ಏನು ಬೇಕು ಊಟ ನಿನಗೆ?
ಏನು ಬೇಕಾದ್ ಕೊಡಿಸು ನನಗೆ.
ನಾ ಕೊಡಿಸ್ತೀನಿ ಅದು ನಡಿ, ಮೊದಲು ಕೆಲಸ ಆಗಲಿ ಅದು ಮಾಡಿಸ್ ನಡಿ ಎಲ್ಲ.
ಏನು?
ನಿಂಗೆ ಏನು ಬೇಕು?
ಊಟ ಕೊಡಿಸು ನನಗೆ.
ಹ್ಞೂ ಬಾ, ಕೊಡಿಸ್ತೀನಿ ಬಾ.
ಇಲ್ಲೇ ಅವ್ರ ಸಣ್ಣ ತುಡು ಮಾಡಮಲ್ಲ.
ಇಲ್ಲಿ ಯಾರು ಅಂತ ಪರಿ ಏನು ರೊಕ್ಕ ಪಕ್ಕ ಗೊಳೆ ಮಾಡಿಟ್ರ?
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ಉಂಟಿಲ್ಲ ಹುಚ್ಚ ಮಾದ?
ಗೌಡ್ರ ಮನೆ ತುಡು ಮಾಡಕ್ಲೆ.
ಏಯ್, ಏನು ಹೇಳಕತ್ತಿ ಹುಡುಗ್ರ ಮುಂದೆಲ್ಲ? ಏ ಇಲ್ಲ, ಅವ್ರು ಗೌಡ ಮನ್ಯಾಗ ತಗಡ ತಗಡ ಮಾರಕ್ ಹೊಂಟೆ ಇಬ್ರು ಕೂಡ ನೈಟ್ ಅವ್ರು ಬಾಂದಿವ್ರ ರೇಟ್.
ಬತ್ತೇನ ಬತ್ತೆ? ಏ ಬೇಡ.
ಏ ಸುಮ್ಮನೆ ಮದ ಹಂಗೆ ಎಲ್ಲರ ಮುಂದೆ ಹೇಳ್ಕೊಂಡ್ ಬರ್ಬೇಡ ಒಲೆ.
ಏನಂತ?
ನೀನು ತುಡು ಮಾಡಕೊಂಟೆ ತುಡು ಮಾಡ್ಕೊಂಟೆ ಏನು ಇದು ಮಾಡ್ಕೊಂಟೆ ನಾನು ಹೊಡಿತಾರ ಅವ್ನು ಕಟ್ಟಿ ಎಲ್ಲಾರ.
ಹೇಳ್ಬಾರ್ದು ಯಾರು ಮುಂದೆ.
ಯಾರ ಮುಂದೆ ಹೇಳಕ್ ಹೋಗ್ಬೇಡ. ಏನು ಹೇಳ್ತೀನಿ, ಅವನವನ ಹುಡುಗರು ಒಂದು 12 ಆಗ್ಯದ, ರಾತ್ರಿ 12 ಎಚ್ಚರ ಆಗ್ಯಾವ ನೋಡಿ. ಏನು ಮಾಡ್ತಿರ್ಬೇಕು ಹೇಳಿ ನಮ್ಮನೆ ಎದ್ದು ಕಿಶನ್.
ಹುಡುಗರು ಮೊಬೈಲ್ದಾಗ ಟೆನ್ಷನ್, ಹುಡುಗಿ ಟೆನ್ಷನ್ ಇರ್ತಾವು, ಅತ್ತೆ 12 ಹೆಚ್ಚಿರ್ತಾವು.
ಅದೇ ಇಲ್ಲಿಂದ ಮ್ಯಾಗ ಹಬ್ಬಿ ಬೆಳಕಿಂಡ ಐತಲ್ಲ, ಬೆಳಕಿಂಡ ಹಾಯ್ ಇಳಿದು ಒಳಗೆ ಬರ್ಬೇಕು ನಾವು.
ಇಲ್ಲಿಂದ ಆತದ?
ಹ್ಞೂ, ಇಲ್ಲಿಂದ.
ಏ ಮನ್ಯಾಗ ಇಸ್ಕೊಂಬರ್ಲಿ, ನಿಚ್ಚುಡು ಇಸ್ಕೊಂಬರ್ಲಿ ಮನ್ಯಾಗ ಹೋಗಿ.
ನಿಚ್ಚುನಿಗೆ ಬೇಡ, ಹಾಗೆ ಸ್ವಲ್ಪ ಖಾರದ ಪುಡಿ ಒಂದೆರಡು ಬಡಿಗೆ ಸುಮ್ಮ ಒತ್ತಿ ಬಿಡ್ಲಿ ನಮ್ಮ ಮನ್ಗಂಡವ್ರು. ಮತ್ತು ಒಳಗೆ ಹೋದ್ರೆ ಎಚ್ಚರಕ್ಕಲ್ಲ ಅವ್ರು, ಅವ್ರು ಗೊತ್ತಿಲ್ಲಾರ್ದಂಗೆ ಮಾಡ್ಬೇಕಿದು.
ಅವ್ರು ಗೊತ್ತಿಲ್ಲ ಮಾಡ್ಬೇಕನ?
ಮೊದಲ ನೀ ಹತ್ತು.
ನಾತ್ಲ.
ಹ್ಞೂ, ಸೊಕ ಸದ್ದು ನಾ ಕಡೆ ಕಡೆ ತಳಗೆ ಯಾರು ಬರ್ತಾರೆ ನೋಡ್ತಿರ್ತೀನಿ. ಹೋಗು ಪಟ್ ಹಬ್ ನಾ.
ಅಜ್ಜ ಐತಪ್ಪ ಇದು, ನೀ ಹಚ್ತೆ ನೋಡು.
ಹಾಂ, ಏನು ಮಾಡತ್ ಮಾಮ?
ಆ ಪತ್ರ ಸಲ ಸಿಗ್ತಾವ, ಹಾಕೊಂಡ್ರು. ಇವು ಒಳಗೆ ತಂಡೆ ಎತ್ತ ಬಿಡ್ತಾಳೆ, ಹಾಕೊಳತೀನಿ.
ವಾಡಿ
ಸೊಲೆ ಮಾರ್ಯ ಸಕಾಸ ಪತ್ರ ಸಪ್ಪಳ ಹುಷಾರು ಮ್ಯಾಗ ತಪ್ಪು ತಲೆಗೆ ಹಚ್ಕೊಂಡು.
ಮಾಮ, ನಾನು ಊಟ ಕೊಡಿಸಿಲ್ಲ ಮಾಮ ನೀನು.
ಈಗ ಬಂದೆ ತಿಳಿ ಒಂಬರ ಕೆಲಸ ಅಲ್ಲಿ ಏನು ಊಟ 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 ಸರ್ ಜೀವನದಾಗ ಏನು ಊಟ ಮಾಡಿಲ್ಲ ಹೊಟ್ಟೆ.
ಮತ್ತೆ ಊಟ ಕೊಡಿಸ್ತೀನಿ ಅಂದಲ್ಲ ಮಾಮ ನಾನು.
ಹೇಳಿನಿಲ್ಲ ಮೃಷ್ಟಾನ್ನ ಭೋಜನ ಹನ್ನೊಂದು ಥರ ಪಲ್ಯ ಕರಿಗಡಬ ಹೋಳಿಗೆ ಪಳಿಗೆ ಎಲ್ಲ ತಿನ್ನಿಸ್ತೀನಿ ಸುಮ್ಮನೆ ತುಪ್ಪ ಎಕ್ಸ್ಟ್ರಾ.
ಮಾಮ ಇಟ್ಯಾಕೆ ಹಾಕೊಂಬಂದೀನಿ ಕೈಗೆ ತಲೆಗೆಲ್ಲ?
ಕುಂದ್ರು ಲೇ ಆ ಕಡೆ ಮದೇ ನೀ ಕೆಳಗಿಳಿ, ನಾ ಹಗ್ಗ ಬಿಡ್ತೀನಿ. ಒಳಗೇನು ಬಾರವಾದ ವಸ್ತುಗಳು ಅದಾವಲ್ಲ ಅವು ಕುರಿದು ಕಟ್ಟು, ನಾ ಮ್ಯಾಗಿಂತ ಹೇಳ್ಕೊತೀನಿ.
ಬಾರ ಅಂದ್ರೆ ಮಾಮ?
ವಜ್ಜಿ ವಸ್ತುಗಳು.
ಸರಿ ಮಾಮ, ಈಗ ನಾ ತೆಳಗಿಳಿಲ್ಲ ಮಾಮ.
ನೀ ಕೆಳಗಿಳಿ.
ಹಾಂ
ಸೊಕಾಸ ಹುಷಾರು ಏನು ಹೇಳ್ತೀನಿ, ಒಟ್ಟಲ್ಲಿ ಬಾಯ್ ಮಾಡ್ಬೇಡ, ಸೈಲೆಂಟ್ ಆಗಿರೋದು, ಆ ಕಡೆ ಈ ಕಡೆ ಯಾರು ಗೊತ್ತಾಗ್ಬಾರ್ದು.
ಹ್ಞೂ ಮಾಮ ಹಗ್ಗ ಕೊಡು ಮಾಮ.
ಅದೇ ಹಗ್ಗ ತಗೋ
ಮಾಮ ಹಗ್ಗ ಬಿಡು. ಹಾಂ ಮಾಮ,
ನಿಂದ್ರು, ಅರೆ ನಿಂದ್ರು.
ಏಯ್
ಹಾಂ ಹಗ್ಗ ಬಿಡು, ಹಗ್ಗ ಬಿಡು ಈಗ.
ಪೂರ್ತಿ ಹಗ್ಗ ಬಿಡು ಮಾಮ, ಇದನ್ ಬಿಡು. ವಜ್ಜಿ ಸಾಮಾನು ಇಲ್ಲೇ ಇದೆ ತಾಳೆ ಮಾಮ.
ಹಾಂ
ಜಗ್ಗು
ಏನು ಎಂಥ ವಜ್ಜಿ ಬರಕತ್ತದ, ದೊಡ್ಡ ವಸ್ತುನ ಕಟ್ದಂಗಾಗಿ.
ಜಗ್ ಮಾಮ ಜಗ್ಗು,
ಅಯ್ಯಪ್ಪ ಎಂಥ ದೊಡ್ಡ ಕಟ್ಟನ್ ಬೇಸಿ ಕಟ್ಟೆ.
ಎತ್ತು ಕೊಡ್ತೀನಿ ತಡಿ ಮಾಮ.
ಅಯ್ಯವ್ವ ಏನು ಕಟ್ಟಿವಿಲ್ಲ ಎಂಥ ದೊಡ್ಡ ವಜ್ಜಿ.
ಇದು ಕಡ್ಬತ್ ಕಲ್ ಮಾಮ,
ಥೋ ಅವನವನು ಅದನ್ನೇ ಕಟ್ಟಿ ಒಲೆ ಕಲ್ಲ.
ರುಬ್ಬುಗುಂಡ
ಥೋ ಅದನ್ನು ತೊಗೊಂಡೇನು ಹೋಳಿಗೆ ಮಾಡ್ಕೊಂಡ್ರೆ ಮನೆ ಹೋಗಿ
ವಜ್ಜಿರೋದು ಬೇಕಂದಲ್ಲ ಮಾಮ.
ತೆಗಿವಲ್ಲಿ ಬ್ಯಾಡದು. ಯಾವರ ಬಂಗಾರ ಬಂಗಾರ ಬೆಳ್ಳಿ ಇದ್ದಿ ನೋಡು ಮರೆ, ಅದು ತೆಗಿ ಬಿಚ್ಚದನ್ನ ಕಲ್ಲಲ್ಲ ಹೇಳಿದ್ ನಾನು.
ಮತ್ತು ನೀನೇ ವಜ್ಜಿರ್ಬೇಕಂದಲ್ಲ ಮಾಮ ಸಾಮಾನು.
ಬಂಗಾರ ವಜ್ಜಿ ಬರು ಮರೆ, ಅದು ಬಿಚ್ಚು. ಏನು ಮಬ್ಬು ನಾನು ಕರ್ಕೊಂಬಂದೆ. ತಡಿ ನಾನೇ ಬರ್ತೀನಿ ತಡಿ ಕೆಳಗೆ.
ಬರ್ತೆ ಮಾಮ, ಬಾ ಬಾ ನೀ ಬಾ.
ಹ್ಞೂ ನಾನೇ ಹೇಳ್ಬೇಕು ಹಿಂಗಾದ್ರೆ ಕೆಲಸ. ಅದು ಬಿಚ್ಚು ಒಲೆ ಬಿಚ್ಚದು, ಅದು ಬಿಚ್ಚು, ನಾ ಬರ್ತೀನಿ ನಾನೇ ಕೆಳಗೆ. ಅದಕ್ಕೆ ಅಂತಾರೆ ಬಂಗಾರ ಹುಚ್ಚು ಮಾದೆ ಅಂತೇಳಿ.
ನನಗೆ ಕೂಚು ಮಾಮ, ನಾ ಕೂಚ
ಬಂಗಾರ ಬೆಳ್ಳಿ ವಜ್ರದ ಕಟ್ಟಂದ್ರೆ ಕಲ್ಲು ಕಟ್ತಾರ ಅಲ್ಲಿ ಏನು ಹುಚ್ಚು
ವಜ್ರದಂದಿಲ್ಲ ಮಾಮ ನೀನೇ.
ವಜ್ಜಿರ್ತಾವ ಬಂಗಾರ ಬೆಳ್ಳಿ ವಜ್ಜಿರ್ತಾವಲ್ಲ, ರಾಕ್ ಇರ್ತಾವ ವಜ್ಜಿರ್ತಾವ, ಅವು ಕಟ್ಟೋದು ಬಿಟ್ಟು ಕಲ್ಲು ಕಟ್ಕೊಂಡ್ ಕೂತಾನ. ಕಲ್ಲು ತೊಗೊಂಡು ಹುರ್ನಾರಿ ನಾವು ಮನ್ಯಾಗ ಹೋಗಿ ಇದು ಬಿಡು ಇಲ್ಲೇ ಇರಲಿ.
ನಂಗೆ ಊಟ ಕೊಡಿಸಿಲ್ಲ ಮಾಮ ನೀನು. ಊಟ ಮಾಮ
ಊಟ ಮಾಡು ಮತ್ತೆ ಮಾಡು ಮತ್ತೆ ಕೆಲಸ ಮುಗಿಸು ಬಂದು ಕೆಲಸ ಬಾ. ಮದೇ ಇಲ್ಲಿ ಏನು ಸಿಗ್ತಾವ ನೋಡಿ ಬೆಲೆ ಬಾಳೋ ವಸ್ತುಗಳು ಎಲ್ಲ ತೆಗೆದು ಆ ಕಡೆ ಇಡು. ಹಿಂದಗಡೆ ಸೈಡ್ ನಾ ಮ್ಯಾಗ ಹೋಗಿನಿ ಕಟ್ ಕಟ್ ಬಿಡತ್ತಿ ಮ್ಯಾಚ್ ಹಾಕೊಂಡ್ಬಿಡ್ತೀನಿ ನಾ.
ಸರಿ ಮಾಮ, ನೋಡು ಮಾಮ.
ನಾನು ಬೇರೆ ಕಡೆ ನೋಡ್ತೀನಿ ಏನೈತೈತೆ. ಈ
ಮಮ್ಮ ರವಾ, ಮಮ್ಮ ರವಾ, ಮಮ್ಮ.
ಏ ರವಾ ತೊಗೊಂಡು ಏನು ಮಾಡ್ತೆ? ಅಲ್ಲೇ ಇಡು ಅಲ್ಲೇ. ರವಾ ತೊಗೊಂಡೇನು ಉಪ್ಪಿಟ್ಟು ಮಾಡ್ತೇನ? ಇಡು ಸುಮ್ಮಲ್ಲೇ.
ಮಮ್ಮ ಸಕ್ಕರೆ ಇಲ್ಲ ಐತೆ ಮಮ್ಮ.
ಸಕ್ರೆ ತೊಗೊಂಡು ಏನು ಮಾಡು? ಅಲ್ಲೇ ಇಡು ಅಲ್ಲಿ, ಬ್ಯಾಡ ಎಲ್ಲ ನಮ್ಗೆ.
ಮಮ್ಮ ಶೀರಾ ಮಾಡಿಬಿಡ್ತೀನಿ ಮನಗಂಡೆ.
ನಾ ಮುಂಜಾನೆ ಕೊಡಿಸ್ತೀನಿ ಹೋಟೆಲ್ನಾಗ.
ಏ ಮಮ್ಮ ಶೀರಾ ಮಾಡಿಬಿಡ್ತೀನಿ ಮನಗಂಡೆ ನೋಡಿ. ಸಕ್ಕರೆ 2 ನಿಮಿಷ ತಡಿ ಮಾಮ, ಶೀರಾ ಮಾಡಿಬಿಡ್ತೀನಿ. ಸಕ್ಕರೆ ಐತಿ, ಹೊಟ್ಟೆ ಹಸದು ಮಾಮ. ಏನಂತಾರಲ್ಲ, ನೀ ಅಂತ ಏನು ಕೊಡಿಸ್ಲಿಲ್ಲ ನನಗೆ, ಹೊಟ್ಟೆ ಹಸ್ತದ. ಬೊಗಣಿ ಇಲ್ಲೇ ಒಂದು ಬೊಗಣಿ ತೊಗೋತೀನಿ ತಡಿ. ಬೊಕ್ಕಂದ್ರೆ ಪಾಪ ಗೌಡ್ರು
ಏ ಸಪ್ಪಳ ಮಾಡ್ಬಿಡಲ್ಲ, ಏನು ಮಾಡತ್ತೀರಿ?
ಶೇಂಗಾ ಹುರಿದಿಟ್ಟಾರ ಗೌಡ್ರು. ಸಕ್ಕರೆ ಹಾಕ್ಬಿಡು.
ಮಾದ್ಯಾ ಏನು ಮಾಡಾಕತ್ತಿ ಒಲೆ?
ಏ ಮಮ್ಮ
ಏನು ಮಾಡತ್ತಿ?
ಶಿರಾ ಮಾಮ, ಶಿರಾ ಮಾಡ್ಕೊಂಬರ್ತೀನಿ ತಡಿ 2 ನಿಮಿಷ. ನೀ ಏನು ಕೊಡಿಸ್ಲಿಲ್ಲ ಮಾಮ. ಮತ್ತೇನಿಟ್ಟಾರ? ಚಿಚ್ಚಿ ಚಿಚಿ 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 ಎಲ್ಲ ಸಿಕ್ತು, ತುಪ್ಪ ಮಿಸ್ ಆಯ್ತಲ್ಲ. ತುಪ್ಪ ಡಬ್ಬಿ. ಮಾಮ ಶಿರಾ ರೆಡಿ. ಏ ಮಮ್ಮ ಐತೆ ಮಾಮ, ಶಿರಾ ರೆಡಿ ಮಾಮ. ಏ ಮಾಮ, ಏ ಮಾಮ ಬಾ ಮಾಮ. ಏ ಮಾಮ,
ಏನು ಮಾಡಾಕತ್ತ ನೋಡಿ, ಅಷ್ಟು ಅವಾಜ್ ಮಾಡತ್ತ ನೀವು.
ಏ ಮಾಮ
ಏನು ಮಾಡಾಕತ್ತಿ ಒಲೆ?
ಕಂದ್ರ ಮಾಮ. ಸುಡು ಸುಡುದಾಗ ಸುಡು ಸುಡುದು ಸುಡು ಸುಡುದು ಶಿರಾ ಐತಿ.
ನಾವು ಇಲ್ಲಿ ಶಿರಾ ತಿನ್ನಕ್ಕೆ ಬಂದಿಲ್ಲ, ತುಡುಗ್ ಮಾಡಕ್ಕೆ ಬಂದೇವಿ.
ಇಲ್ಲ ಈಗ ತುಪ್ಪನ ಐತಿ ಮನಗಂಡ.
ಹೊಸ ತುಪ್ಪ ಫ್ರೆಶ್ ಕೊಡ್ತೀನಿ, ಬೇಡ ಇದು ಇಟ್ಬಿಡು ಇಲ್ಲಿ.
ಇಂದ ಸುಮ್ರು ಅಮ್ಮ, ನೀ ಏನು ಕೊಡ್ಸಿಲ್ಲ ತಿನ್ನಕ್ಕೆ ಕೊಡೋಣ ತಿಂದ್ರಲ್ಲ. ಶಿರಾ
ನೀವು ಊಟ ಮಾಡಕ್ಕೆ ಬಂದೇವ ಇಲ್ಲಿ ನಾವು.
ಸ್ವಲ್ಪ ಶಿರಾ ಕೊಡ್ತೀನಿ ತಿನ್ನು. ಹೆಂಗೈತೆ ನಾನು ನೋಡಿ ಹೊಗೆ ಹೆಂಗೆ ಹೊಂಟದ ಬಿಸಿ ಬಿಸಿ. ಸ್ವಲ್ಪ ತುಪ್ಪ ಹಾಕಿ ಕೊಡ್ತೀನಿ. ಹಾಂ ನೋಡ್ಕ ಮಮ್ಮ, ಇಲ್ಲಿ ನೋಡು ಗೌಡ್ ತಿನ್ನು ಕೇಳಾಕತ್ತಾಳ ಶಿರಾ.
ಹಾಂ ಹಾಂ ಬೇಡ, ಆಕೆ ಹಾಕ್ಬೇಡ, ಬೇಡ ಆಕೆ ಹಾಕ್ಬೇಡ, ಬೇಡ ಹೇಳ್ತಾಳ.
ನೋಡಿ ಕೈ ಹೋಗೋದಾಳ ಆಕಿನು. ಸ್ವಲ್ಪ ಹಾಕ್ಬಿಡ್ತೀನಿ ನಾನು. ಹೇ ಮಮ್ಮ ಏನು ಮಾತಾಡ್ತೀವಿ ಮಮ್ಮ? ಮಮ್ಮ ಸಕ್ಕರೆ ಅವ್ರದ್ದು, ರವಾ ಅವ್ರದ್ದು, ತುಪ್ಪ ಅವ್ರದ್ದು, ಅವ್ರು ಕೊಡ್ಲಾರ್ತಿ ಅಂದ್ರೆ ಹೆಂಗೆ ದೇವ್ರು ಮೆಸ್ತಾರ ಮಮ್ಮ?
ಹಾಂ ಹಾಂ
ಹೇ ನೀನು ಸರಿ ಮಮ್ಮ ಸರಿ ಸರಿ ಗೌಡ್ತೀನಿ.
ಬ್ಯಾಡೋ ಮಾದ್ಯಾ ಮಾದ್ಯಾ.
ನಿನಗೆ ಬುದ್ಧಿಗಿದೆ ಐತೆ ಇಲ್ಲ ನೀನ? ಟೈಮ್ ಯಾರಿಗೈತಿ? ಈ ಹೊತ್ತಾಗ ಶಿರಾ ಮಾಡ್ಕೊಂತೈತೆ.
ಇಟ್ಟೊತ್ನಾಗ ಯಾರು ಶಿರತ್ತಿತ್ತಾರ್ರಿ? ಯಾರು ಮಾಡ್ಯಾರ ನೋಡ್ರಿ ಅಲ್ಲಿ.
ಒಟ್ಟು ಸುಟ್ತೀವಿ
ನನ್ನ ಕೈ ಸುಟ್ಟೈತಿ.
ನೋಡಿ ಕಿವಿ.
ಇಲ್ಲಿ ನೋಡ್ರಿ, ನನ್ನ ಕೈ ಹಂಗಾಗೈತಿ, ಎಲ್ಲ ಕೆಂಪಾಗೈತಿ.
ನಾವು ತಂಪ ಮಕ್ಕೊಂಡಿದ್ರೆ ಬಿಡಂಗಿಲ್ಲ. ಅಲ್ಲ, ಸುಡು ಸುಡು ಶಿರಾ ತಂದು ಕಿವಿಗೆ ಹಾಕಿಲ್ವ ನೀನು? ಅವನ
ಸುಡು ಸುಡು ನನ್ನ ಕೈಯಾಗ ಹಾಕ್ಯಾರ ಮೊದ್ಲು. ಯಾರು ಹಾಕಿದ್ರ ಯಾರಿಗ್ ಗೊತ್ತು. ನನ್ನ ಕೈಯಾಗ, ನನ್ನ ಕೈ ಪೂರ ಸುಟ್ಟೋಗೈತಿ.
ಯಾರು ಹಾಕ್ತಾರ? ಬಾಬಾ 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 ಬಾಬಾ, ಶೀರಾ ತುಪ್ಪ 1000 ರೂಪಾಯಿ ಕಿಲೋ ತುಪ್ಪ ಆಗ್ಯದ.
ನಾ ಮಾಡ್ಕೊಂಡ್ ತಿಂದಿಲ್ರಿ, ನಾ ಮಾಡಿಲ್ಲ ಅದು ಶಿರಾ.
ಮೆಟ್ಟದ ಹೋದಿ ನೀನ.
ನಾ ಊಟ ನಮ್ಮ ಮನ್ಯಾಗ ನಾ ರಾತ್ರಿ ತುಡುಗ್ಲೆ ಮಾಡ್ತೀನಿ, ರಾತ್ರಿ ಬಾರಾಕ.
ಅದಕ್ಕೆ ನಮ್ಗೆ ಯಾವನಿ ಬಂದಾಗ ಹಿಂಗಿದ್ದಿ ನಿನ್ನವನ.
ಏ ಇಲ್ರಿ ಇಲ್ರಿ, ನಾ ಅಂತ ಶಿರಾ ಮಾಡಿಲ್ಲ ನಾ.
ಕರೆ ಹೇಳ್ತಾ ಇಲ್ಲ, ಈ ಮನೆ ಆಗಿರೋದು ನಾನು ನೀನು ಇಬ್ಬರೇ ಇಲ್ಲಿ.
ಯವ್ವ! ನಾ ಮಾಡಿಲ್ರಿ ಶಿರಾ, ನಾ ಮಾಡಿಲ್ಲ.
ಮತ್ತೆ ನಿಮ್ಮ ಅವ್ವ ಮನೆ ಏನ್ರಿ?
ಇಟ್ಟೊತ್ನಾಗ ಯಾಕೆ ಮಾಡ್ರಿ ನಾ ಶಿರಾ ರಾತ್ರಿ 2ಕ್ಕ? ನಾ ಮಾಡಿಲ್ಲ, ಶಿರಾ ಮಾಡಿಲ್ಲ ನಾನು. ನನ್ನ ಕೈನ ಸುಟ್ಟೈತಿ. ಯಾರು ಮಾಡ್ಯಾರ ನೋಡಿ, ನೀವೇ ಮಾಡಿರ್ಬೇಕು.
ನೀನು ಬಿಟ್ಟು ಯಾರು ಮಾಡಕ್ಕೆ ಚಾನ್ಸ್ ಇಲ್ಲ ಇಲ್ಲಿ.
ನಾ ಮಾಡಿಲ್ರಿ ಶಿರಾ ಅದ, ನಾ ಮಲ್ಕೊಂಡಿದ್ದೆ.
ಈ ಸಲ ಹಗಲತ್ತೈತಿದಿ ನಾವು ಹೊರಗೆ ಹೋದಾಗ. ಈಗ ರಾತ್ರಿ ಚಲೋ ಮಾಡಿ ಆಟ ಇದ್ದೇನೆ.
ಏ, ಇಲ್ರಿ ಇಲ್ರಿ, ನಾ ಮಲ್ಕೊಂಡಿದ್ದೆ ನಾನು.
ಕರೆ ಹೇಳ್ತಾ ಇಲ್ಲ ನಿನ್ನವನಿ.
ಇಲ್ರಿ, ನಾ ಮಾಡಿಲ್ಲ ಶಿರಾ, ನಾ ಮಾಡಿಲ್ಲ ಅದು. ನಾ ಇಟ್ಟು ಹೇಳಿದ್ರೆ ನಿಮ್ಗೆ ಅರ್ಥ ಆಗೋಲ್ದಲ್ಲ, ನನ್ನ ಮ್ಯಾಲ ನಂಬಿಕೆ ಬರಲ್ದಲ್ಲ ನಿಮಗೆ.
ಹೇಳ
ಆ ಮ್ಯಾಲಿನ ಮಾದೇವ್ನ ನೋಡ್ಕೊತಾನ ತೋರಿ.
ಏ ನನಗ್ಯಾಕ ಬೇ ತಳಗ ನಮ್ಮ ಮಾಮ ಕೂತಾರ, ಅವ ಕರ್ಕೊಂಬಂದವ ನೋಡಿಲ್ಲಿ.
ಮಾತಾಡ ಸಾಯ ಹೊಡೆದು ಪಡ್ತೀನಿ. ನಾ ಹಡ್ಸಿ ಮಕ್ಕಳೇ, ನಿಮ್ಗೇನ್ ಕಲ್ಸ್ಲೇ ಇಲ್ಲಿ? ನೀಯ ಮುದುಕ್ಯ ಮುದುಕ್ಯ
ನಮ್ಮ ಮಾಮ, ನಮ್ಮ ಮಾಮ ರೀ ಅವ.
ಲಾ ಹಡ್ಸಿ ಮಕ್ಕಳೇ.
ನಮಸ್ಕಾರ ಗೌಡ್ರ, ನಾ ಹುಚ್ಚ ಮಾದೇರಿ. ಮಾಮ ಶಿರಾ ಆರ್ತದ ಪಟಕನ್ ತಿನ್ನು ನಡಿ.
ಯವ್ವಾ, ಶಿರಾ ಇವ್ರು ಮಾಡ್ಯಾರ್ರಿ.
ಹಾ ರೀ, ನಾವು ತಿನ್ಬೇಕಂತ ಪ್ಲಾನ್ ಮಾಡಿದ್ರೆ ಗೌಡ್ ಚೆನ್ನ ಟಪ್ಪಗೋತ್ ನೀವು ಹಿಂಗೆ ಕೈ ಹಾಕ್ಬಿಟ್ರಿ.
ಈ ಕುಂದ್ರ ಇಲ್ಲಿ ಕುಂದ್ರಿ, ಮಾಡ್ತೀನಿ ಮಗ ನಿನಗ.
ನನ್ನ ಕೈಯಾಗ ನೀನೇ ಹಾಕಿದೇಪ, ನನ್ನ ಕೈ ಸುಟ್ಟು ಬಿಡ್ತ.
ನಿಮ್ಮ ಕೈಯಾಗ ಇಟ್ಬಿಟ್ರಿ ನಾನು.
ನಾ ಹೋಗಿ ಅವ್ರಿಗೆ
ನೀನು ನೀ ಅಗ್ಗಿ ಕೈಯಾಗಿಟ್ಟಿ, ಅಗ್ಗಿ ನನ್ನ ಕಿವಿಯಾಗಿಟ್ಲ ಒಲೆ.
ನೀವು ಅವ್ನ ಬಾಯಾಗಿಟ್ರಿ ಶಿರಾ.
ಅವ ಮತ್ತೆ ಹುಚ್ಚ ಕರ್ಕೊಂಡು.
ಇಲ್ಲಿ ಒಳಗೆ ಬಂದು ಶಿರಾ ಮಾಡುದು ನಮ್ಮ ಮನ್ಯಾಗ.
ಹಾ, ನಾನು ಬಂಗಾರದ ಹೆಂಡತಿ ಮ್ಯಾಗ ಸಂಶಯ ಪಟ್ಟಿದ್ದೆ.
ವಾ, ನಮ್ಮ ಮನಿ ತುಡುಗ್ ಮಾಡ್ಲಕ್ ಬಂದಾರ್ರಿ ಇವ್ರು.
ಹಾಂ ಹಾಂ, ಏ ಹಂಗಿಲ್ಲ ತಡಿಯೋದು.
ಏನ್ ತಗೊಂಡ್ ಬೇರೆ ಏನ್ ಚೆಕ್ ಮಾಡ್ರಿ ಅವ್ರು, ಏನ ತುಡುಗ್ ಮಾಡ್ಯಾರ?
ಮೊನ್ನೆ ಕಟ್ಟಿ ಮ್ಯಾಗ ಕೂತ್ ನೋಡ್ಯಾನ ಮಗ ಇವ. ನಾ ಬ್ಯಾಗ್ ತಂದೆ, ರೊಕ್ಕದ ಬ್ಯಾಗ ನೋಡ್ಯಾನ ಇವ.
ಹಾ,
ಸೀದಾ ಕಂಬಿ ಎಣ್ಸಕತ್ತೀನಿ. ಪೊಲೀಸ್ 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 ಕೈ ಕೊಡ್ತೀನಿ ನಿನಗ.
ಗೌಡ್ ಶನ ಸ್ವಲ್ಪ ಶಿರಾಗ ತುಪ್ಪ ಹಾಕೊಂಬರಲ್ಲ.
ಅವನಿಗೆ ನೋಡಿ ಚಿಂತೆ ಸಿರಾದ್ ಹತ್ತೈತಿ ನೋಡ ಅವನಿಗೆ. ನಮ್ಮ ಮನಿ ತುಡುಗಿಗೆ
ಏ ಮಬ್ಬದಂತ ಹಾಕಿ ಕೊಡ್ತಿಲ್ಲಿ.
ಏನು ತಿಂದಿಲ್ರಿ ನಾನು ಮುಂಜಾನೆ ಸುಟ.
ಇವನಿಗೆ ಕಟ್ಟಿ ಹಾಕ್ರಿ ಕಂಬಕ್ಕೆ, ಮುಂಜಾನೆ ಪೊಲೀಸ್ ಸ್ಟೇಷನ್ ಕೊಡೋಣಂತ.
ಏ ಪೊಲೀಸ್ ಫೋನ್ ಹಚ್ತೀನಿ ಸದ್ಯ. ಫೋನ್ ಎಲ್ಲ ತಂದು ಅಲ್ಲೊಲೆ ಅವ್ ಹುಚ್ಚ ಹುಚ್ಚ ಅವನ್ ತೊಗೊಂಡು ನೀ.
ಇಲ್ರಿ, ನಾ ಅದೇನೋ ಮಾಡಕ್ ಹೋದೆ ರೀ.
ಇಲ್ರಿ ಗೌಡ್ರ, ನಮ್ಮ ಮಕ್ಕಳ ಹನುಮಂತ ಗುಡಿ ಎಬ್ಸ್ಕೊಂಬಂದ್ರಿ, ತುಡು ಮಾಡಕ್ಕೆ ಹೋಗ್ಬಂದ್ ಗೌಡ್ರ ಮನೆ. ಶಿರಾ ತೋರಿ ಗೌಡ್ರ, ಶಿರಾ ಆರ್ತದ
ಕಟಿಂಗ್ ದಾಡಿ ಮಾಡ್ಸ್ಕೊ ನೋಡು, ರೌಡಿ ಏನು ಮಂಗೇನು ಮಗ.
ತಪ್ಪಾಗದ.
ಇನ್ನೇನು ಬರ್ತಿ ನಿನ್ನ?
ಈಗ ಈ ಊರು ಬಿಟ್ಟು ಬೇರೆ ಊರಿಗೆ ದುಡ್ಕೊಂಡರ ಹೋಗಿ ಬಿಡ್ರಿ.
ಬಿಡು ಅದೇ.
ಅವನಿಗೆ ಬಿಡ್ರಿ ಸಾಕಿನ. ಅವನಿಗೆ ತಗೋರ್ ಒಂದೆರಡು, ಹೆಂಗ್ ಕೂತಾನ ನೋಡ ಹುಚ್ಚ ಮಾರ್ಯ.
ಏ, ಅವನಿಗೇನು ಬರ್ತೀಯ? ಹುಚ್ಚ ಹುಚ್ಚದದು.
ಕೊಡ್ರಿ ಅವನಿಗೊಂದೆರಡು, ಇಂಥದೆಲ್ಲ ಮಾಡಕ್ ತಿಳಿತೈತಿ.
ಹೇ ನಡೆ.
ಗೌಡ್ರ.
ನೀ ಮುಂದೆ ಅವ್ನು ಬ್ಯಾನ್ ಹತ್ತಿ ಬಂದು ಒದ್ದೆ ಬರ್ತೀನಿ ಮಗನೇ ನಿನಗ.
ರಾತ್ರಿ ಮನೆಗೆ ಹೋಗುದು ಗೊತ್ತಾಕತ್ತೀವ್ರಿ.
ಇಲ್ರಿ, ನಾ ಅವ ಕರ್ಕೊಂಬಂದಾರಿ ಮ್ಯಾಗಿಂತ ಇದ್ರಿ ಅಡ್ಗೆ ಮನ್ಯಾಗ ಹಿಡಿದವ್ರಿ ನಾ ಮ್ಯಾಗಿಂತ.
ಅಲ್ಲಿ ಇಳಿದಿರಿ ನೀವು?
ಹ್ಞೂ ರೀ.
ನೋಡ್ರಿ ನೋಡ್ರಿ,
ಬಂದೋಳ್ಗಿ.
ಹ್ಞೂ ರೀ.
ಪಣ್ಣೊಳಗೆ ಇಳ್ದಾರ ಅವ್ರು.
ಇವನೇ ಕರ್ಕೊಂಬಂದ ನಮ್ಮ ಮಾಮ ರೀ.
ಎಲ್ಲ ದುಡ್ಕೋತ ಮಗನಿಗೆ ಇವನು.
ಏನ್ ಒಯ್ಬೇಕತ್ತೆ ಮಾಡಿದ್ ಯಾರಿಗ್ ಗೊತ್ತಿವ?
ಸರಿ, ನಿನಗೆ ಮಾಡ್ತೀನಿ ಮಗನೇ ಮುಂಜಾನೆ.